ಯಾಕೆ ಈ ರಕ್ತ ನಮ್ಮ ಕಿಡ್ನಿಗಳಿಗೆ ಹೋಗ್ಬೇಕು ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಪ್ರತಿ ನಿಮಿಷ ಸಹ ದೇಹದಲ್ಲಿ ಆಗುವಂತ ಏನ್ ಪ್ರಕ್ರಿಯೆಗಳಿದಾವೆ, ನಾವು ತಿನ್ನುವ ಆಹಾರ ಇರ್ಬೋದು, ಔಷಧಿಗಳಿರ್ಬೋದು, ಇದರಿಂದ ಬರುವಂತ ಏನು ತ್ಯಾಜ್ಯಗಳು, ಏನು ವೇಸ್ಟ್ ಪ್ರಾಡಕ್ಟ್ಸ್ ಅಂತ ನಾವು ಹೇಳ್ತೀವಿ, ಇದನ್ನ ದೇಹ ಶುದ್ಧೀಕರಿಸ್ಬೇಕು. ಇಲ್ಲಾಂದ್ರೆ ದೇಹದಲ್ಲಿ ವಿಷದಾಂಶಗಳು ಬೆಳವಣಿಗೆ ಆಗ್ತಾ ಹೋಗ್ತವೆ. ಸೊ ಹಾಗಾಗಿ ಈ ವಿಷನ ನಮ್ಮ ದೇಹದಿಂದ ಹೊರಗೆ ಹಾಕ್ಬೇಕು. ಸೊ ಇದನ್ನ ಯಾವ ಮೂಲಕ ನಾವು ಹೊರಗೆ ಹಾಕ್ಬೋದು? ಒಂದು ನಮ್ಮ ಲಿವರ್ ದೇಹದಲ್ಲಿರುವಂಥದ್ದು, ಅದು ಶುದ್ಧೀಕರಿಸುತ್ತೆ. ಎರಡನೇದಾಗಿ ನಮ್ಮ ದೇಹದಲ್ಲಿರುವಂತಹ ಏನು ಕಿಡ್ನಿಗಳಿದೆ ಅದು ಶುದ್ಧೀಕರಿಸುತ್ತೆ. ಸೊ ನಾವು ತಗೊಳ್ಳುವಂತಹ, ಫಾರ್ ಎಕ್ಸಾಂಪಲ್, ನಾವು ಏನು ನೀರು ಕುಡಿತೀವಿ, ಎಷ್ಟು ದೇಹ ನೀರು ಕುಡಿತೀವಿ ದಿನದಲ್ಲಿ, ಅದು ದೇಹದಲ್ಲೇ ಶೇಖರಿಸ್ತಾ ಹೋದ್ರೆ ಏನಾಗುತ್ತೆ, ನಾವು ಊದ್ಕೋತಾ ಹೋಗ್ತೀವಿ, ಅದು ಹೊರಗೆ ಹೋಗ್ಬೇಕು, ಯಾವ್ದಾರ ಮೂಲಕ ಹೊರಗೆ ಹೋಗ್ಬೇಕು. ಸೊ ಅದನ್ನು ತೆಗಿಯಕ್ಕಿರುವಂಥದ್ದು ಕಿಡ್ನಿಗಳು. ಸೊ ಆ ರಕ್ತ ಏನು ಕಿಡ್ನಿಗೆ ಹೋಗುತ್ತೆ, ಅದರಲ್ಲಿ ಬರುತ್ತದೆ ನಮ್ಮ ದೇಹದಲ್ಲಿರುವಂತಹ ಅಧಿಕ ನೀರು ಒಂದು ಹೊರಗೆ ಹಾಕುತ್ತೆ. ಜೊತೆಗೆ ದೇಹದಲ್ಲಿರುವಂತಹ ಏನು ವಿಷದಾಂಶಗಳಿರಬಹುದು, ನಮ್ಮ ದೇಹದಲ್ಲಿ ಉತ್ಪನ್ನವಾಗುವಂತಹ ಯೂರಿಯಾ ಇರ್ಬೋದು, ಕ್ರಿಯಾಟಿನಿನ್ ಇರ್ಬೋದು, ಆ ನಾವು ತಗೊಳ್ಳುವಂತಹ ಏನು ಮೆಡಿಸಿನ್ಸ್ ಇರುತ್ತೆ, ಆ ಅದರಿಂದ ಉತ್ಪನ್ನವಾಗುವಂತಹ ವೇಸ್ಟ್ ಪ್ರಾಡಕ್ಟ್ಸ್, ಬೈ ಪ್ರಾಡಕ್ಟ್ಸ್ ಏನಿರುತ್ತೆ, ಅದು ಸಹ ವಿಷದಾಂಶಗಳು ಸಹ ಇದೇ ಮೂತ್ರದ ಮೂಲಕ ದೇಹದಿಂದ ಹೊರಗೆ ಹಾಕುವಂತ ಕ್ರಿಯೆ ಏನಿದೆ ನಮ್ಮ ಕಿಡ್ನಿಗಳು ಮಾಡುತ್ತೆ. ಸೊ ಹಾಗಾಗಿ ನಮ್ಮ ದೇಹಕ್ಕೆ ಪ್ರತಿ ನಿಮಿಷ ಸಹ ನಮ್ಮ ಇರುವಂತಹ ಎರಡು ಕಿಡ್ನಿಗಳೇನಿದೆ ಕೆಲಸ ಮಾಡ್ತಿರುತ್ತೆ. ಹುಟ್ಟಿದಾಗ್ಲಿಂದ ಸಾಯುವ ತನಕ, ಹೊಟ್ಟೆ ಒಳಗಿಂದ ಗರ್ಭದಲ್ಲಿ ಇರೋ ತನಕ, ಕೊನೆಗೆ ಹೋಗುವಂತ ನಮ್ಮ ಆ ದೇಹ ಸುಡುವ ತನಕ ಸಹ ಅದು ಕೆಲಸ ಮಾಡಲೇಬೇಕು.